ಆದರೆ ಇವತ್ತು ನಾವು ಕ್ಲೋಸ್ ಮಾಡಿಸಿದ್ವಿ ಯಾಕೆ ಅಂತಂದರೆ ಆರತಿ ಅಲ್ಲಿ ಕೊನೆಯಲ್ಲಿ ಕೂತಿದ್ದಾಳೆ. ಇವರು ಮಾತಾಡಿದ್ರು, ಅವರು ಮಾತಾಡಿದ್ರು, ಇನ್ನು ನನಗೇನು ಉಳಿಸಿದ್ದಾರೆ ಅಂತಂದರೆ ಮತ್ತೆ ಎದ್ಕೊಂಡು ಹೋಗ್ಬಿಟ್ರೆ ಅಂತ ಭಯ ನನಗೆ. ಹಾಗಾಗಿ ಆ ಬಾಗಿಲು ಕ್ಲೋಸ್ ಆಗಿದೆ. ಬರೆಯದ ಕಥೆಗಳ ಬಗ್ಗೆ ಎಲ್ಲರೂ ಕೂಡ ಮಾತಾಡಿದರು. ಈ ಪುಸ್ತಕವೇ ಒಂದು ಅದ್ಭುತ ರೀತಿಯಲ್ಲಿದೆ. ಇದಕ್ಕೆ ಒಂದು ದೊಡ್ಡ ಕಾರಣ ಏನಂತಂದರೆ ನಮ್ಮ ಗುಜ್ಜಾರವರು ಇದರ ಒಳಗೆ ತುಂಬ ಚೆನ್ನಾದಂತಹ ಒಂದು ವ್ಯಂಗ್ಯ ಚಿತ್ರಗಳು ಅಥವಾ ಇಲಸ್ಟ್ರೇಷನ್ಸನ್ನು ಮಾಡಿದ್ದಾರೆ. ಮಾನ್ಯ ಗುಜ್ಜಾರ್ ಅವರು ವೇದಿಕೆಗೆ ಬಂದು ಇದನ್ನು ತಗೊಳ್ಬೇಕು ಅಂತ ಕೇಳ್ತೇನೆ. ನಮ್ಮ ಜೊತೆ ಆಯೇಷಾ ಖಾನಮ್ ಇದ್ದಾರೆ, ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾದಂಥ ಆಯೇಷಾ ಖಾನಮ್ ಅವರು. ದಯವಿಟ್ಟು ಗುಜ್ಜಾರ್ ಅವರಿಗೆ ಈ ಕಾ ಪುಸ್ತಕವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಆಯೇಷಾ ಖಾನಮ್ಗೆ ನಮ್ಮೆಲ್ಲರ ಆತ್ಮೀಯರು ಮತ್ತು ನನ್ನ ಒಳ್ಳೆಯ ವೆಲ್ವಿಷರ್ ಆದಂಥ, ನನ್ನ ಕಾಂಪಿಟೇಟರ್ ಆದಂಥ ವಿಕಾಸ ಪ್ರಕಾಶನದ ಆರ್ ಪೂರ್ಣಿಮಾ ಅವರು ನೆನಪಿನ ಕಾಣಿಕೆಯನ್ನು ಕೊಡಬೇಕು. ಬನ್ನಿ ಬನ್ನಿ ಬೇಗ. ಆಯೇಷಾ ಕಮ್. ಹಲೋ, ಅವರು ಕೊಡಿ. ಪೂರ್ಣಿಮಾ ಅವರಿಗೆ ನಮ್ಮ ಆತ್ಮೀಯರು ನವಕರ್ನಾಟಕದ ಮುಖ್ಯಸ್ಥರಾದಂಥ ಪ್ರೇಮ್ಚಂದ್ ಅವರು ದಯವಿಟ್ಟು. ಪ್ರೇಮ್ಚಂದ್ ಅವರಿಗೆ ನನ್ನ ಅಣ್ಣ ಹಾಗೂ ನನಗೆ ಈ ವಿವೇಕವನ್ನು ಕೊಟ್ಟಂತಹ ಜಿ ಎನ್ ನಾಗರಾಜ್ ಅವರು ನೆನಪಿನ ಕಾಣಿಕೆಯನ್ನು ಕೊಡಬೇಕು. ಜಿ ಎನ್ ನಾಗರಾಜ್ ಅವರು ನಮ್ಮ ಜೊತೆ ಇವತ್ತು ಈ ಸಭಾಂಗಣದಲ್ಲಿ ಎಡ ಮತ್ತು ಬಲ ಎರಡೂ ದಿಕ್ಕುಗಳು ಇದೆ. ಸೊ ಜಿ ಎನ್ ನಾಗರಾಜ್ ಅವರು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಗಾಲಿ ಕುರ್ಚಿ ಶಿಕ್ಷಣ ತಜ್ಞ ಅಂತಲೇ ಹೆಸರಾಗಿರ್ತಕ್ಕಂಥ ಎಂ ಕೆ ಶ್ರೀಧರ್ ಅವರು ಚಾಣಕ್ಯ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರು. ಸೊ ಹಾಗಾಗಿ ಅಲ್ಲಿ ಗಾಲಿ ಕುರ್ಚಿಯಲ್ಲಿರುವ ಮಾನ್ಯ ಶ್ರೀಧರ್ ಅವರಿಗೆ ಜಿ ಎನ್ ನಾಗರಾಜ್ ಅವರು ಕೊಡ್ತಾರೆ, ಹಾಗೂ ಶ್ರೀಧರ್ ಅವರು ಜಿ ಎನ್ ನಾಗರಾಜ್ ಅವರಿಗೆ ಪರಸ್ಪರ ಕೊಟ್ಟುಕೊಳ್ತಾರೆ.
ಸ್ವಲ್ಪ ಅಲ್ಲಿ ಸ್ಪೇಸ್ ಕ್ಲಿಯರ್ ಮಾಡ್ಬೋದಾ? ಅಲ್ಲಿ ಸ್ವಲ್ಪ ಸ್ಪೇಸ್ ಕ್ಲಿಯರ್ ಮಾಡಿ. ಭಟ್ರು ಈಗಾಗಲೇ ಒಂದು ಲೇಖನವನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲ, ಅವರ ಆತ್ಮಕಥೆಯನ್ನು ಭಾರತಿ ಹೆಗಡೆ ಹೆಗಡೆ ಅವರು ಬರೆಯೋದಕ್ಕೆ ಕೈಗೆತ್ತಿಕೊಂಡಿದ್ದಾರೆ. ಈಗ ಏನು ಬರೆಯದ ಕಥೆಗಳನ್ನು ನಾವು ರಿಲೀಸ್ ಮಾಡಿದ್ವಿ. ಬರೆಯದ ಕಥೆಗಳ ಅನುಭವವನ್ನು ರವೀಂದ್ರ ಭಟ್ರು ನಮ್ಮ ಜೊತೆ ಹಂಚ್ಕೊಳ್ತಾರೆ.